ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ Kannada ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
mysuru, ಫೆಬ್ರವರಿ ಹದಿನೆಂಟು. ಅಖಿಲ ಕರ್ನಾಟಕ ರಾಜ್ಯ ಸಮುದಾಯ ಆರೋಗ್ಯ ನೌಕರರ ಸಂಘದ mysuru ಜಿಲ್ಲಾ ಘಟಕ ವತಿಯಿಂದ ದಿನಾಂಕ ಹತ್ತೊಂಬತ್ತು ಎರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಬೆಂಗಳೂರಿನ ಫ್ರೀಡಂ ಪಾರ್ಕಿನಲ್ಲಿ ನಡೆಯುವ ಅನಿರ್ದಿಷ್ಟಾವಧಿ ಮುಷ್ಕರದ ಬಗ್ಗೆ ಪತ್ರಿಕಾಗೋಷ್ಠಿಯನ್ನು ನಡೆಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಜಿಲ್ಲಾಧ್ಯಕ್ಷರಾದ ಶಿವಪ್ರಸಾದ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಭರತೇಶ್ ಸವದತ್ತಿ, ಜಿಲ್ಲಾ ಖಜಾಂಚಿ ಸಂಜೀವ್ ಕುಮಾರ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಶಿವಪ್ರಸಾದ್ ಅಂತ, ಆ, mysuru ಜಿಲ್ಲಾ ಸಮುದಾಯ ಆರೋಗ್ಯ ಅಧಿಕಾರಿಗಳ ಸಂಘದ ಜಿಲ್ಲಾಧ್ಯಕ್ಷರು ಮಾತಾಡ್ತಾ ಇರೋದು. ಆ, ನಾವು ದಿನಾಂಕ ಹತ್ತೊಂಬತ್ತು ಎರಡು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಬೆಂಗಳೂರಿನ ಫ್ರೀಡಂ ಪಾರ್ಕ್ನಲ್ಲಿ ಆ, ಮು- ಒಂದು ಮುಷ್ಕರವನ್ನು ಹಮ್ಮಿಕೊಂಡಿದ್ದೀವಿ. ಆದ್ದರಿಂದ ದಯಮಾಡಿ ಮೈಸೂರಿನ ಜನತೆಗೆ ನಮ್ಮದೊಂದು ಸವಿನಯ ಪ್ರಾರ್ಥನೆ ಮತ್ತು ಮೈಸೂರು ಗ್ರಾಮಾಂತರದ ಮೈಸೂರು ಜಿಲ್ಲೆಯ ಪ್ರತಿಯೊಂದು ತಾಲೂಕಿನ ಪ್ರತಿಯೊಂದು ಗ್ರಾಮದ ಗ್ರಾಮಸ್ಥರಲ್ಲಿ ನಮ್ಮದೊಂದು ಮನವಿ. ಏನು ನಾವು ನಿಮ್ಮಗಳಿಗೆ ನಿಮ್ಮ ನಿಮ್ಮ ಮನೆ ಹಂತದಲ್ಲಿ ನಾವು ಸೇವೆಗಳನ್ನ ಸಲ್ಲಿಸ್ತಾ ಇದ್ದೀವಿ ಕಳೆದ ಏಳು ವರ್ಷದಿಂದ. ನಾವು ನಾಳೆ ಅದನ್ನೆಲ್ಲನೂ ಸಂಪೂರ್ಣವಾಗಿ ಸ್ಥಗಿತ ಮಾಡಿ ಬೆಂಗಳೂರಿನತ್ತ ಮುಷ್ಕರ ಕೈಗೊಳ್ಳಲು ಹೋಗ್ತಾ ಇದ್ದೀವಿ. ಕಾರಣ ಇಷ್ಟೇನೆ, ನಾವು ಬೆಂಗಳೂರಿಗೆ ಮುಷ್ಕರ ಕೈಗೊಳ್ಳಲಿಕ್ಕೆ ಕಾರಣ ಒಂದು, ಪ್ರಥಮವಾಗಿ ಕೇಂದ್ರ ಸರ್ಕಾರದ ಮಾರ್ಗಸೂಚಿ ಅನ್ವಯ ಏನು ಆರು ವರ್ಷ ಸಂಪೂರ್ಣಗೊಂಡಿದ್ದಾರ ಸಮುದಾಯ ಆರೋಗ್ಯ ಅಧಿಕಾರಿಗಳು ಅವರಿಗೆ ಕಾಯಮಾತಿ ಮಾಡ್ಕೋಬೇಕು ಅನ್ನೋದು. ಎರಡನೇ ವಿಚಾರ, ನಮಗೆ ಪ್ರತಿ ವರ್ಷ ನೀಡುತ್ತಾ ಇದ್ದಂತಹ ಐದು ಪರ್ಸೆಂಟ್ ಇನ್ಕ್ರಿಮೆಂಟ್ ನಮ್ಮ ನಮ್ಮ ವೇತನಕ್ಕೆ ಸಂಬಂಧಿಸಿದಂತೆ ಐದು ಪರ್ಸೆಂಟ್ ಇನ್ಕ್ರಿಮೆಂಟ್ನ ಕಳೆದ ಮೂರು ವರ್ಷಗಳಿಂದ ವಿವಿಧ ಜಿಲ್ಲೆಗಳಲ್ಲಿ ನಿಲ್ಲಿಸಿದ್ದಾರೆ. ಆದರೆ ನಮ್ಮ ಮೈಸೂರು ಜಿಲ್ಲೆಯಲ್ಲಿ ಈ ವರ್ಷದಿಂದ ಅದನ್ನ ರಾಜ್ಯ ಸರ್ಕಾರ ರಾಜ್ಯ ಮಟ್ಟದ ಅಧಿಕಾರಿಗಳು ಯಾವುದೇ ಆದೇಶ ಇಲ್ಲದೆ ಅದನ್ನ ತಡೆ ಹಿಡಿದಿದ್ದಾರೆ. ಮೂರನೇ ವಿಚಾರ, ಹದಿನೈದು percent increment N H M ಗುತ್ತಿಗೆ ನೌಕರರ ಆ, ಒಳಗೊಂಡು ಎಲ್ಲಾ ವೃಂದದ ನೌಕರರಿಗೆ ಹದಿನೈದು ಪರ್ಸೆಂಟ್ ಇನ್ಕ್ರಿಮೆಂಟ್ನ ಸಂದಾಯ ಮಾಡಿರ್ತಾರೆ. ಆದರೆ ಇದರಲ್ಲೂ ಸಹ ತಾರತಮ್ಯ ತೋರಿ ಸಮುದಾಯ ಆರೋಗ್ಯಾಧಿಕಾರಿಗಳನ್ನ ಹೊರತುಪಡಿಸಿ ನಮ್ಮಗಳಿಗೆ ಹದಿನೈದು ಪರ್ಸೆಂಟ್ ಇನ್ಕ್ರಿಮೆಂಟ್ನಲ್ಲಿ ನಮ್ಮನ್ನ ಆ, ಒಳಗೊಂಡಿರೋದು. ನಾಲ್ಕನೇ ವಿಚಾರ, ನಾವೇನು ಸೇವೆ ಸಲ್ಲಿಸ್ತಾ ಇದ್ದೀವಿ ಗ್ರಾಮೀಣ ಮಟ್ಟದಲ್ಲಿ, ಅಲ್ಲಿ ಒಂದು ಜನಾರೋಗ್ಯ ಸಮಿತಿ ರಚನೆ ಮಾಡಬೇಕು ಅಂತ ಸರ್ಕಾರದಿಂದ ಆದೇಶ ಆಗಿರುತ್ತೆ. ಅದಕ್ಕೂ ಸಹ ಜಾಬ್ ರೆಸ್ಪಾನ್ಸಿಬಿಲಿಟಿನ ಏನು ನಾವು ಕೆಲಸ ಮಾಡಬೇಕು, ಅದರಲ್ಲಿ ನಮ್ದು ಏನು ಮುಖವಾಣಿ ಇರ್ತೀವಿ, ನಾವು ಅಲ್ಲಿ ಏನು ಸೂಪರ್ವಿಷನ್ ಕೆಲಸಗಳು ಮಾಡಬೇಕು, ಏನೆಲ್ಲ ಕೆಲಸ ಕೆಲಸ ಕಾರ್ಯಗಳು ನಮಗೆ ಒಳಗೊಂಡಿರುತ್ತೆ ಅನ್ನೋದನ್ನ ಇದುವರೆಗೂ ಸಹ ಜಾರಿ ಮಾಡಿರೋದಿಲ್ಲ. ಮತ್ತೆ ಪ್ರಮುಖವಾಗಿ ಆರೋಗ್ಯ ಮತ್ತು ಕ್ಷೇಮ ಕೇಂದ್ರ ಮಟ್ಟದಲ್ಲಿ ನಾವುಗಳು ಏನ್ ಕೆಲಸ ಮಾಡ್ತಾ ಇದೀವಿ, ಅಲ್ಲಿ ಕೆಲವೊಂದು ಸವಲತ್ತುಗಳು ಮತ್ತೆ ಕೆಲವೊಂದು ಪರಿಕರಗಳಿರ್ಬೋದು, ಅದು ಯಾವುದು ಕೆಲವೊಂದು ಜಿಲ್ಲೆಗಳಲ್ಲಿ, ನಮ್ಮ ಜಿಲ್ಲೆಗಳಲ್ಲಿ ಅಷ್ಟಾಗಿ ಬಾಧಿತವಾಗಿಲ್ಲ. ಆದ್ರೆ ಇನ್ನೂ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಉನ್ನತ ಇನ್ನೂ ಉನ್ನತ ಮಟ್ಟದಲ್ಲಿ ಸಿಗದೇ ಇರೋದ ಕಾರಣ ಗ್ರಾಮೀಣ ಪ್ರದೇಶದ ಜನತೆಗೆ ಆರೋಗ್ಯ ಸೇವೆ ನೀಡಲು ವಂಚಿತರಾಗ್ತಾ ಇದ್ದಾರೆ. ಇವೆಲ್ಲ ಮತ್ತು ಇನ್ನಿತರ ಕಾರ್ಯಗಳನ್ನ ಒಳಗೊಂಡು ನಾವು ನಾಳೆ ದಿನ ಆ, ಬೆಂಗಳೂರು ಫ್ರೀಡಂ ಪಾರ್ಕ್ನಲ್ಲಿ ಬೆಂಗಳೂರು ಚಲೋ ಮಾಡೋ ಮುಖಾಂತರ ಅಲ್ಲಿ ಮುಷ್ಕರದಲ್ಲಿ mysuru ಜಿಲ್ಲೆಯ ಸಮಸ್ತ ಮುನ್ನೂರ ಎಪ್ಪತ್ತು ಜನ ಸಮುದಾಯ ಆರೋಗ್ಯ ಅಧಿಕಾರಿಗಳು ಭಾಗವಹಿಸುವ ಮುಖೇನ ರಾಜ್ಯಾದ್ಯಂತ ಆರು ಸಾವಿರದ ನೂರ ತೊಂಬತ್ತೈದು ಸಮುದಾಯ ಆರೋಗ್ಯಾಧಿಕಾರಿಗಳ ಒಡಗೂಡಿ ನಾವು ಈ ಮುಷ್ಕರದಲ್ಲಿ ಪಾಲ್ಗೊಳ್ಳಲಿಕ್ಕೆ ಮೈಸೂರಿಂದ ಪಯಣ ಬೆಳೆಸ್ತಾ ಇದ್ದೀವಿ. ಆದ್ರಿಂದ ನಮ್ಮೆಲ್ಲ mysuru ಜಿಲ್ಲೆಯ ಗ್ರಾಮೀಣ ಮಟ್ಟದ ಜನರಲ್ಲಿ ಒಂದು ವಿನಂತಿ, ದಯಮಾಡಿ ನಿಮ್ಮ ನಿಮ್ಮ ಮನೆಯ ಆರೋಗ್ಯ ಸೇವೆ ಸಿಗಬೇಕು ಅಂತಂದ್ರೆ ಸರ್ಕಾರ ಮಟ್ಟಕ್ಕೆ ಗಮನ ಹರಿಸ್ಬೇಕು, ನಿಮ್ಮ ಕಡೆಯಿಂದಲೂ ನಮಗೆ ಬೆಂಬಲ ಸಿಗಬೇಕು ಅಂತ ಈ ಮೂಲಕ ನಾವು mysuru ಜಿಲ್ಲಾ ಸಂಘಟನೆ ವತಿಯಿಂದ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀವಿ. ನನ್ನ ಹೆಸರು ಶಿವಪ್ರಸಾದ್ ಅಂತ, mysuru ಜಿಲ್ಲಾಧ್ಯಕ್ಷರು ಮತ್ತೆ ಆ, ಪ್ರಧಾನ ಕಾರ್ಯದರ್ಶಿಗಳು ಭರತೇಶ್ ಸವದತ್ತಿ, ಸಂಜೀವ್ ಕುಮಾರ್ ಜಿಲ್ಲಾ ಖಜಾಂಚಿಗಳು, ಕರಿಯಪ್ಪರವರು ಹುಣಸೂರು ತಾಲೂಕು ಕಾರ್ಯದರ್ಶಿ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.